ಮೊದಲನೆಯ ಪ್ರಶ್ನೆ, ಒಂದು ಭಾಷೆಯನ್ನು ಕಲಿಯುವ ಸರಿಯಾದ ಕ್ರಮ. ಈ ಒಂದು ಪ್ರಶ್ನೆನ ಭಾಷಾ ಕಲಿಕೆಯ ಕೌಶಲ್ಯದ ಮೇಲೆ ಕೇಳಿರ್ತಕ್ಕಂಥದ್ದು ನೋಡ್ತೀವಿ. ಭಾಷಾ ಕಲಿಕೆಯ ಕೌಶಲ್ಯದ ಮೇಲೆ ಕೇಳಿರ್ತಕ್ಕಂಥದ್ದು ನೋಡ್ತೀವಿ. ಆಪ್ಷನ್ನ ಗಮನಿಸಿದಾಗ ಗೊತ್ತಾಗುತ್ತದೆ. ಹಾಗಾದ್ರೆ ಭಾಷಾ ಕಲಿಕೆಯ ಕೌಶಲ್ಯಗಳು ಯಾವುವು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಮೊದಲನೇದು ಕೇಳುವುದು, ಎರಡನೆಯದು ಮಾತನಾಡುವುದು, ಮೂರನೆಯದು ಓದುವುದು, ನಾಲ್ಕನೇದು ಬರೆಯುವುದು. ಈ ನಾಲ್ಕು ಕೌಶಲ್ಯಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗ ನಮ್ಗೆ ಗೊತ್ತಿರಬೇಕು. ಮೊದಲನೇದು ಕೇಳುವುದು, ಎರಡನೇದು ಮಾತನಾಡುವುದು, ಮೂರನೇದು ಓದುವುದು, ನಾಲ್ಕನೇದು ಬರೆಯುವುದು. ಈ ನಾಲ್ಕು ಕೌಶಲ್ಯಗಳು ಭಾಷಾ ಕಲಿಕೆಯ ಕೌಶಲ್ಯಗಳು ಅಂತ ಹೇಳಿ ಕರೀತಕ್ಕಂಥ ನೋಡ್ತೀವಿ. ಸೊ ಹಾಗಾಗಿ ನಮ್ಗೆ ಗೊತ್ತಿರಬೇಕು. ಆಪ್ಷನ್ಗಳಲ್ಲಿ ನಾಲ್ಕನ ನಾಲ್ಕನೇದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ಆಲಿಸುವುದು ಅಂದ್ರೆ ಕೇಳುವುದು, ಎರಡನೇದು ಮಾತನಾಡುವುದು, ನಂತರ ಓದುವುದು ಮತ್ತು ನಂತರ ಬರೆಯುವುದು ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್, ಮಕ್ಕಳ ಕಲಿಕೆ ಬಲಗೊಳ್ಳುವುದನ್ನು ಪ್ರತಿಪಾದಿಸುವ ನಿಯಮ. ಮಕ್ಕಳ ಕಲಿಕೆ ಬಲಗೊಳ್ಳುವುದನ್ನು ಪ್ರತಿಪಾದಿಸುವ ನಿಯಮ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ನೋಡ್ತೀವಿ. ಅನುಕರಣ ನಿಯಮ, ಅಭ್ಯಾಸ ನಿಯಮ, ಅನುಕ್ರಮಣಿಕೆ ನಿಯಮ, ಸಿದ್ಧತಾ ನಿಯಮ. ಹಾಗಾದ್ರ ಒಂದು ಉದಾಹರಣೆ ತೆಗೆದುಕೊಳ್ಳೋದಾದ್ರೆ, ಮೊದಲಿಗೆ ನಾವು ಒಂದು ಮಗುವಿಗೆ ಅಕ್ಷರವನ್ನ ಬರೆಯಲು ನೀಡಿದಾಗ ಮೊದಲಿಗೆ ಅಕ್ಷರವನ್ನ ಬರೆಯಲು ಕಷ್ಟವನ್ನ ಆಗ್ತಕ್ಕಂಥ ನೋಡ್ತೀವಿ. ನಂತರ ಪ್ರತಿ ದಿನಾಲೂ ಅದು ಏನದಂದ್ರ ನಿರಂತರವಾಗಿ ಅಭ್ಯಾಸವನ್ನ ಮಾಡಿದಾಗ ಚೆನ್ನಾಗಿ ಬರೆಯಲು ಕಲಿತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾದ್ರ ಮಕ್ಕಳ ಕಲಿಕೆ ಯಾವಾಗ ಬಲಗೊಳ್ಳುತ್ತದೆ ಅಂದ್ರ ಅಭ್ಯಾಸವನ್ನ ಮಾಡಿದಾಗ ಅಥವಾ ನಿರಂತರವಾಗಿ ಅಭ್ಯಾಸವನ್ನ ಮಾಡಿದಾಗ ಏನಾಗ್ತದೆ ಅಂದ್ರ ಮಕ್ಕಳ ಕಲಿಕೆ ಏನಂದ್ರ ಬಲಗೊಳ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೇದು ಅಭ್ಯಾಸ ನಿಯಮ. ಹಾಗಾದ್ರ ಈ ಒಂದು ಅಭ್ಯಾಸ ನಿಯಮವನ್ನ ಯಾರು ನೀಡಿದ್ರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಥಾರ್ನ್ಡೈಕ್ ಅವರು. ಥಾರ್ನ್ಡೈಕ್ ಅವರನ್ನ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಕಲಿಕೆಯ ಪಿತಾಮಹ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಇವರು ತಮ್ಮ ಪ್ರಯತ್ನ ದೋಷ ಕಲಿಕಾ ವಿಧಾನದಲ್ಲಿ ಬೆಕ್ಕಿನ ಮೇಲೆ ಪ್ರಯೋಗವನ್ನ ಮಾಡಿ ಮೂರು ನಿಯಮಗಳನ್ನ ನೀಡ್ತಕ್ಕಂಥದ್ದು ನೋಡ್ತೀವಿ. ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ ಮತ್ತು ಪರಿಣಾಮ ನಿಯಮ ಅಂತ ಹೇಳಿ. ಇದು ಎರಡನೆಯ ನಿಯಮ, ಅಭ್ಯಾ ಅಭ್ಯಾಸ ನಿಯಮ ಅಂತಕ್ಕಂಥದ್ದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡ್ತೀವಿ. Practice makes a perfect man ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಅಂತಂದ್ರ ಮಕ್ಕಳ ಕಲಿಕೆ ಬಲಗೊಳ್ಳೋದನ್ನ ಪ್ರತಿಪಾದಿಸ್ತಕ್ಕಂಥ ನಿಯಮ ಯಾವುದು ಅಂದ್ರ ಅಭ್ಯಾಸ ನಿಯಮ. ಒಂದು ಭಾಷೆಯನ್ನ ಕಲಿಯಬೇಕಾದರೆ ಮೊದಲು ನಾವು ಒಂದು ಭಾಷೆಯನ್ನ ಕಲಿಯಬೇಕಾದರೆ ಮೊದಲು ನಮಗೆ ಅಕ್ಷರಗಳು ಗುರುತಿಸುವಂತಾಗಿರಬೇಕು, ಅಥವಾ ವ್ಯಾಕರಣವನ್ನ ಕಲಿತಿರಬೇಕು, ಅಥವಾ ಭಾಷೆ ನಾಡುವ ಜನರ ಮಧ್ಯೆ ನಾವು ಜೀವಿಸಬೇಕು, ಭಾಷೆಯ ಧ್ವನಿಗಳನ್ನ ಗುರುತಿಸುವಂತಾಗಬೇಕು ಗುರುತಿಸುವಂತಾಗಬೇಕು ಅಂತಕ್ಕಂಥದ್ದು. ಸೊ ಹಾಗಾದ್ರ ಒಂದು ಭಾಷೆಯನ್ನ ನಾವು ಕಲಿಬೇಕಾದ್ರೆ ಮೊದಲು ನಾವೇನದಂದ್ರ ಆ ಭಾಷೆಯ ಧ್ವನಿಗಳನ್ನ ನಾವು ಗುರುತಿಸುವಂತಾಗಿರಬೇಕು. ನಂತರ ಏನದಂದ್ರ ಆ ಅಕ್ಷರವನ್ನ ಕಲಿತಕ್ಕಂಥದ್ದಾಗಿರ್ಬೋದು, ಅಥವಾ ಭಾಷೆ ನಾಡುವಂತ ಜನರ ಮಧ್ಯೆ ಜೀವಿಸ್ತಕ್ಕಂಥದ್ದಾಗಿರ್ಬೋದು, ನಂತರ ಭಾಷೆಯ ವ್ಯಾಕರಣವನ್ನ ಕಲಿತಿರಬೇಕಾಗಿರ್ತಕ್ಕಂಥದ್ದಾಗಿರ್ಬೋದು. ಸೊ ಹಾಗಾಗಿ ಭಾಷೆನ ಕಲಿಬೇಕಾದ್ರೆ ಮೊದಲು ಅಂತೇಳಿ ಕೇಳಿದಾಗ ಏನಂದ್ರ ಆ ಭಾಷೆಯ ಧ್ವನಿಗಳನ್ನು ನಾವು ಗುರುತಿಸುವಂತವಾಗಿರ್ಬೇಕು. ಸೊ ಹಾಗಾಗಿ ಏನಂದ್ರ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ನಾಲ್ಕನೆಯದು. ಉತ್ತಮ ಮಾತುಗಾರಿಕೆಯ ಪ್ರಧಾನ ಲಕ್ಷಣ. ಉತ್ತಮ ಮಾತುಗಾರಿಕೆ ಪ್ರಧಾನ ಲಕ್ಷಣ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ನೋಡ್ತೀವಿ, ಧ್ವನಿ ಸಂಕೇತಗಳ ಮೂಲಕ ಪ್ರಕಟಗೊಂಡಿರಬೇಕು, ಧ್ವನಿ ಅರ್ಥ ಭಾವನೆಗಳು ಸಮನ್ವಯಗೊಂಡಿರಬೇಕು, ಶಬ್ದ ಭಾವನೆಗಳು ಸಮನ್ವಯಗೊಂಡಿರಬೇಕು, ಶಬ್ದಗಳನ್ನ ಬಳಸುವ ಕೌಶಲ್ಯ ಅಂತಕ್ಕಂಥದ್ದು. ಹಾಗಾದ್ರ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋದಾದ್ರೆ, ಮಾತುಗಾರಿಕೆಗೆ ಸಂಬಂಧಿಸಿದ ಉದಾಹರಣೆಯನ್ನು ತೆಗೆದುಕೊಳ್ಳೋದಾದ್ರೆ, ಸಂತೋಷದ ವಿಷಯವನ್ನ ಹೇಳುವಾಗ ಧ್ವನಿ ಏನದಂದ್ರ ಸಂತೋಷವಾಗಿರಬೇಕು. ಅದೇ ರೀತಿಯಾಗಿ ದುಃಖದ ವಿಷಯವನ್ನ ಹೇಳುವಾಗ ಧ್ವನಿ ಏನದಂದ್ರ ಮೃದುವಾಗಿರಬೇಕು. ಎಚ್ಚರಿಕೆಯನ್ನ ನೀಡುವಾಗ ಧ್ವನಿ ದೃಢವಾಗಿರಬೇಕು. ಹಾಗಾದ್ರ ಉತ್ತಮ ಮಾತುಗಾರಿಕೆಯ ಪ್ರಧಾನ ಲಕ್ಷಣ ಅಂತ ಹೇಳಿ ಕೇಳಿದಾಗ ಇಲ್ಲಿ ಆಪ್ಷನ್ ನಂಬರ್ ಎರಡನೇದು ಸರಿಯಾಗ್ತಕ್ಕಂಥದ್ದು ನೋಡ್ತೀವಿ. ಸೊ ಹೇಗಂದ್ರೆ ಧ್ವನಿ ಅರ್ಥ ಭಾವನೆಗಳು ಏನದಂದ್ರ ಸಮನ್ವಯಗೊಂಡಿರಬೇಕು ಅಂತಕ್ಕಂಥದ್ದು. ಸಂತೋಷದ ವಿಷಯನ ಹೇಳುವಾಗ ಏನಂದ್ರೆ ಧ್ವನಿ ಉತ್ಸಾಹದಿಂದ ಕೂಡಿರಬೇಕು. ದುಃಖದ ವಿಷಯವನ್ನ ಹೇಳುವಾಗ ಧ್ವನಿ ಮೃದುವಾಗಿರಬೇಕು. ಅದೇ ರೀತಿಯಾಗಿ ಎಚ್ಚರಿಕೆಯನ್ನ ನೀಡುವಾಗ ಧ್ವನಿ ಏನದಂದ್ರ ದೃಢವಾಗಿರಬೇಕು. ಸೊ ಹಾಗಾಗಿ ಏನದಂದ್ರ ಧ್ವನಿ ಮತ್ತು ಅರ್ಥ ಮತ್ತು ಭಾವನೆಗಳು ಮೂರು ಏನದಂದ್ರ ಸಮನ್ವಯಗೊಂಡಾಗ ಏನದಂದ್ರ ಉತ್ತಮ ಮಾತುಗಾರಿಕೆ ಆಗ್ತಕ್ಕಂಥ ನೋಡ್ತೀವಿ, ಅಥವಾ ಇದರಿಂದ ಮಾತಿನ ಅರ್ಥ ಸ್ಪಷ್ಟವಾಗ್ತಕ್ಕಂಥ ನೋಡ್ತೀವಿ. ಸೊ ಹಾಗಾಗಿ ಉತ್ತಮ ಮಾತುಗಾರಿಕೆ ಪ್ರಧಾನ ಲಕ್ಷಣ ಯಾವುದು ಅಂದ್ರ ಆಪ್ಷನ್ ನಂಬರ್ ಎರಡನೆಯದು.
ಮಕ್ಕಳು ಸಹಜವಾಗಿ ಭಾಷೆಯನ್ನು ಇದರ ಮೂಲಕ ಕಲಿಯುತ್ತಾರೆ. ಮಕ್ಕಳು ಸಹಜವಾಗಿ ಭಾಷೆಯನ್ನು ಯಾವುದರ ಮೂಲಕ ಕಲಿಯುತ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ನೋಡ್ತೀವಿ, ಅನುಕರಣೆಯ ಮೂಲಕ, ಆಲಿಸುವ ಮೂಲಕ, ಮಾತನಾಡುವ ಮೂಲಕ, ಅರ್ಥೈಸಿಕೊಳ್ಳುವ ಮೂಲಕ. ಹಾಗಾದ್ರ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒಂದನೆಯದು ಅನುಕರಣೆಯ ಮೂಲಕ ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ. ಅನುಕರಣೆ ಅಂದ್ರೆ ಒಬ್ಬರ ಮಾಡಿದನ್ನ ತಾನೂ ಸಹ ಅದೇ ರೀತಿಯಾಗಿ ಮಾಡುವುದನ್ನ ಅನುಕರಣೆ ಅಂತ ಹೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ಒಂದು ಉದಾಹರಣೆಯನ್ನು ನೋಡೋದಾದ್ರೆ, ಮಗು ಹುಟ್ಟಿದಾಗ ಭಾಷೆಯ ಬಗ್ಗೆ ಇರುವುದಿಲ್ಲ ಇರುವುದಿಲ್ಲ ಅದು ತನ್ನ ತಾಯಿಯನ್ನು ನೋಡಿ ಮಾತಾಡೋದನ್ನ ಕೇಳುತ್ತದೆ. ನಂತರ ಶಬ್ದಗಳನ್ನ ಅನುಕರಿಸ್ತಕ್ಕಂಥದ್ದು, ನಂತರ ಶಬ್ದಗಳನ್ನ ಪ್ರಯೋಗವನ್ನ ಮಾಡ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಮಕ್ಕಳು ಸಹಜವಾಗಿ ಭಾಷೆನ ಅನುಕರಣೆಯ ಮೂಲಕ ಕಲಿತಕ್ಕಂಥದ್ದು ನೋಡ್ತೀವಿ. ಅನುಕರಣೆ ಮೂಲಕ ಅಂದ್ರೆ ಝೀರೋನಿಂದ ಎರಡು ವರ್ಷದವರೆಗೆ ಮಗು ಏನಂದ್ರ ಅನುಕರಣೆಯ ಮೂಲಕ ಹೆಚ್ಚು ಕಲಿತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ.